ನೋಡಿ, ಜ್ಞಾನ ವಿಜ್ಞಾನ ದಿವ್ಯ ದರ್ಶನ ಮೇಳ, ಹದ್ ಹನ್ನೆರಡು ಜ್ಯೋತಿರ್ಲಿಂಗನ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಮೈಸೂರು ಐಶ್ವರ್ಯ ಪೆಟ್ರೋಲ್ ಬಂಕ್ ಎದುರುಗಡೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಥರ್ಮಾಕೋಲಲ್ಲಿ. ಈಶ್ವರನ ಲಿಂಗ ಇದೆ, ಎಂಟ್ರೆನ್ಸ್ ಇದೆ ಒಳಗಡೆ. ಎಂಟ್ರೆನ್ಸ್ ನೋಡಿ, ಒಳಗಡೆ ನೋಡಿ ಸೋಮನಾಥ, ಸೋಮನಾಥೇಶ್ವರ. ಇದು ಹನ್ನೆರಡು ಜ್ಯೋತಿರ್ಲಿಂಗ.
ಹ್ಮ್ ವಿಡಿಯೋ
ಸೋಮನಾಥೇಶ್ವರ, ಶ್ರೀಶೈಲ. ತುಂಬ ಒಂಥರ ಪಾಸಿಟಿವ್ ಎನರ್ಜಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಮೂರನೇ ತಾರೀಕು ಒಳಗಡೆ ಆದಷ್ಟು ಎಲ್ಲರೂ ಬಂದು ದರ್ಶನ ಮಾಡಿ ಮಾಡಿ ತುಂಬ ಚೆನ್ನಾಗಿದೆ, ಒಂಥರ ಪಾಸಿಟಿವ್ ಎನರ್ಜಿ. ಮಹಾಕಾಳೇಶ್ವರ, ಓಂಕಾರೇಶ್ವರ, ವೈದ್ಯನಾಥೇಶ್ವರ, ಭೀಮಾಶಂಕರ್, ರಾಮೇಶ್ವರ, ನಾಗೇಶ್ವರ, ವಿಶ್ವನಾಥ, ಕಾಶಿ ವಿಶ್ವನಾಥ. ನೋಡಿ ಎಷ್ಟು ಚೆನ್ನಾಗಿದೆ. ತುಂಬ ಒಂಥರ ಒಳ್ಳೆ ಪಾಸಿಟಿವ್ ವೈಬ್ರೇಷನ್ ಇದೆ, ಕಾಮಾಗಿದೆ. ತ್ರಯಂಬಕೇಶ್ವರ, ಕೇದಾರ್ನಾಥ್, ಕೇದಾರ್ನಾಥ್ಗೆ ಹೋಗ್ಬೇಕು ಅಂದ್ಕೊಂಡವರೆಲ್ಲ ನೋಡಿ ಇಲ್ಲೇ ನೋಡ್ಕೋಬೋದು.
ಇಲ್ಲೇ ನೋಡ್ಕೊ. ಕೇದಾರನಾಥ ಯಾವ್ದು ಹೇಳ್ತಿದ್ದೆ ನಿಂತಿದ್ದ. ಹ್ಞೂ, ಎಲ್ಲ ಕೈ ಮುಗ್ಕೊ.
ಗ್ರೀಶನೇಶ್ವರ
ಐಸ್ ಗೆಡ್ಡೆ.
ನೋಡಿ, ಕಾಶಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ ಪ್ಲೇಸ್. ಖಂಡಿತ ಮೈಸೂರಲ್ಲಿರೋರೆಲ್ಲ ಬನ್ನಿ, ಖಂಡಿತ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕಾಶಿ ವಿಶ್ವನಾಥ ನೋಡಿ, ಕಾಶಿಲಿ ಹೆಂಗಿದೆಯೋ ಹಂಗೆ ಇದೆ ವಿಶ್ವನಾಥ, ತುಂಬ ಚೆನ್ನಾಗಿದೆ. ಒಂದ್ಸಲ ಮೈಸೂರಲ್ಲಿರೋರೆಲ್ಲ ಆದಷ್ಟು ಬನ್ನಿ, ಪ್ರಯತ್ನ ಪಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಹರಿ ಓಂ, ಜೈ ಭಾರತ್ ಮಾತಾ.